ರಾಹುಗ್ರಸ್ತ ಚಂದ್ರಗ್ರಹಣ ಒಂದು ಕಡೆ ಆದ್ರೆ ಈ ಗ್ರಹಣದ ಎಫೆಕ್ಟ್ಗೆ ರಾಜ್ಯದ ಅನೇಕ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗಿರುತ್ತೆ. ಮಧ್ಯಾಹ್ನ ಅಥವಾ ಸಂಜೆಯ ಪೂಜೆ ನಂತರದಲ್ಲಿ ದೇವಸ್ಥಾನ ಬಾಗಿಲು ಹಾಕೊಳ್ಳುತ್ತೆ. ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ಈ ನಿಟ್ಟಿನಲ್ಲಿ ವಿಶೇಷವಾದಂತಹ ಪೂಜೆ ಬೆಳಗ್ಗೆ 11 ಗಂಟೆಯಿಂದ ನಾಳೆ ಬೆಳಗ್ಗೆ 7 ಗಂಟೆವರೆಗೂ ಕೂಡ ದೇವಸ್ಥಾನ ಕ್ಲೋಸ್. ಗ್ರಹಣ ಮುಗಿದ ಬಳಿಕ ದೇವಾಲಯದಲ್ಲಿ ಶುದ್ಧೀಕರಣ ಕಾರ್ಯವನ್ನು ಮಾಡಲಾಗುತ್ತೆ. ಶುದ್ಧೀಕರಣ ಪೂಜೆ ಇರುತ್ತೆ. ಆ ಶುದ್ಧೀಕರಣ ಪೂಜೆಯ ನಂತರದಲ್ಲಿ ಮತ್ತೆ ಬಾಗಿಲುಗಳು ಓಪನ್ ಆಗುತ್ತೆ. ಎಂದಿನಂತೆ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಗವಿಗಂಗಾಧರೇಶ್ವರ ದೇವಸ್ಥಾನದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೇವೆ. ಗ್ರಹಣ ಇರುವಂತಹ ನಿಟ್ಟಿನಲ್ಲಿ ಅನೇಕರು ಬೆಳಗ್ಗೆಯೇ ದೇವಾಲಯಕ್ಕೆ ಆಗಮಿಸಿ ಭಕ್ತಿಯಿಂದ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಬಹಳ ವಿಶೇಷವಾದಂತಹ ಕಾಲ ಇದು ಅಂತ ಹೇಳಲಾಗುತ್ತೆ. ಅಂದ್ರೆ ಚಂದ್ರಗ್ರಹಣದ ಮುಂಚಿತವಾಗಿ, ಚಂದ್ರಗ್ರಹಣದ ನಂತರದಲ್ಲಿ ಅಥವಾ ಚಂದ್ರಗ್ರಹಣ ನಡೆಯುವಂತಹ ಸಂದರ್ಭದಲ್ಲೂ ಕೂಡ ಅನೇಕ ಪ್ರಾರ್ಥನೆ ಪೂಜೆಗಳಿಗೆ ಬಹಳ ಪ್ರಾಶಸ್ತ್ಯವಾದಂತಹ ಕಾಲ ಇದು ಅಂತ ಹೇಳಲಾಗ್ತಾ ಇರೋದ್ರಿಂದ ದೇವಸ್ಥಾನಗಳಲ್ಲೂ ಬಹಳ ವಿಶೇಷ ಪೂಜೆ. ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ 11 ಗಂಟೆಯವರೆಗೂ ಕೂಡ ಪೂಜೆ ಇರುತ್ತೆ ಎಂದಿನಂತೆ ಭಕ್ತರ ಆಗಮಿಸಬಹುದು. ಆದರೆ ಆ ನಂತರದಲ್ಲಿ ನಾಳೆ ಬೆಳಗ್ಗೆ 7 ಗಂಟೆಯವರೆಗೂ ಕೂಡ ದೇವಸ್ಥಾನ ಕ್ಲೋಸ್ ಆಗುತ್ತೆ. ನಾಳೆ ಬೆಳಗ್ಗೆ ಶುದ್ಧೀಕರಣ ಪೂಜೆಯನ್ನ ಮಾಡ್ತಾರೆ. ಆ ಪೂಜೆ ಆದ ನಂತರದಲ್ಲಿ ಎಂದಿನಂತೆ ಮತ್ತೆ ಭಕ್ತರು ಆಗಮಿಸಬಹುದು. ಪೂಜೆ ಪುನಸ್ಕಾರ ಪ್ರಸಾದ ವಿತರಣೆ ಇದೆಲ್ಲವೂ ಕೂಡ ನಡೆಯುತ್ತೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ಇದ್ರ ಬಗ್ಗೆ ಮತ್ತಷ್ಟು ನಮ್ಮ ಪ್ರತಿನಿಧಿಯಾದಂತಹ ಮಲ್ಲಿಕಾರ್ಜುನ್ ಮೈಲಾರಿ ಹಾಗೆ ಮಾದೇಶ್ ಮೂವರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ಮಲ್ಲಿಕಾರ್ಜುನ್, ಗಮನಿಸ್ತಾ ಇದೀವಿ ಅನೇಕ ಕಡೆಗಳಲ್ಲಿ ರಾಜ್ಯದಲ್ಲಿ ಇವತ್ತು ದೇವಸ್ಥಾನಗಳು ಮಧ್ಯಾಹ್ನದ ನಂತರದಲ್ಲಿ ಕ್ಲೋಸ್ ಆಗಿರುತ್ತೆ. ನೀವು ಈಗ ಪ್ರಸ್ತುತ ಯಾವ ಜಾಗದಲ್ಲಿದ್ದೀರಿ, ಯಾವ ದೇವಸ್ಥಾನದಲ್ಲಿ ಇದ್ದೀರಿ, ಅಲ್ಲಿ ಯಾವ ರೀತಿಯ ಪೂಜೆ ಪುನಸ್ಕಾರ ಈಗ ಬೆಳಗಿನ ಜಾವದಲ್ಲಿ ನಡೀತಾ ಇದೆ ಅಂತ?
ಹೌದು, ಈಗಾಗಲೇ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಇಡೀ ಬೀದರ್ ಜಿಲ್ಲೆಯಾದ್ಯಂತ ಸುಮಾರು 9ಕ್ಕೂ ಅಧಿಕ ದೇವಸ್ಥಾನಗಳಿಗೆ ಏನಂದ್ರೆ ಮಧ್ಯಾಹ್ನ 12 ಗಂಟೆಯಿಂದಲೇ ದರ್ಶನ ಬಂದ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಟೋಟಲಿ ಆ ದೇವಸ್ಥಾನದ ಗರ್ಭಗುಡಿ ಮಧ್ಯಾಹ್ನ 12 ಗಂಟೆಯಿಂದ ಏನಂದ್ರೆ ನಾಳೆ ಬೆಳಿಗ್ಗೆ 7 ಗಂಟೆವರೆಗೆ ಏನಂದ್ರೆ ಜಿಲ್ಲೆಯ ಐತಿಹಾಸಿಕ ಶ್ರೀ ಮೈಲಾರ ಮಲ್ಲಣ್ಣ ದೇವಸ್ಥಾನ ಇರ್ಬೋದು, ಶ್ರೀ ಪಾಪನಾಶ ಶಿವಲಿಂಗ ಇರ್ಬೋದು, ನರಸಿಂಹಸ್ವಾಮಿ ದೇವಸ್ಥಾನ ಇರ್ಬೋದು, ಏನಂದ್ರೆ ಆಂಜನೇಯ ಚಳಕಾಪುರ ಆಂಜನೇಯ ದೇವಸ್ಥಾನ ಇರ್ಬೋದು, ಇಂಥ ಸಾಕಷ್ಟು ದೇವಸ್ಥಾನಗಳಿಗೆ ಈಗಾಗಲೇ ಜಿಲ್ಲಾಡಳಿತವೇನಂದ್ರೆ ಈಗಾಗಲೇ ಅರ್ಚಕರು, ಜಿಲ್ಲಾಡಳಿತ, ದೇವಸ್ಥಾನದ ಆಡಳಿತ ಮಂಡಳಿ ದೇವಸ್ಥಾನ ಹೊರಗಡೆ ಸ್ಟಿಕ್ಕರ್ ಅಂಟಿಸುವ ಮೂಲಕ ಟೋಟಲಿ ಚಂದ್ರಗ್ರಹಣ, ವರ್ಷದ ಕೊನೆಯ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಏನಂದ್ರೆ ಟೋಟಲಿ ಏನಂದ್ರೆ ದರ್ಶನ್ ಬಂದ್ ಅಂತ ಹೇಳ್ತಾ ಇದ್ದಾರೆ ನಾಳೆ ಬೆಳಗ್ಗೆವರೆಗೆ. ನಾವು ಬೀದರ್ನ ಆಂಜನೇಯ ದೇವಸ್ಥಾನದಲ್ಲಿ ಇದ್ದೀವಿ, ನೋಡ್ಬೋದು ನೀವು. ಇಲ್ಲಿ ಬೆಳಗ್ಗೆಯಿಂದಲೇ ಸಾಕಷ್ಟು ಪೂಜೆ ಪುನಸ್ಕಾರ ಏನಂದ್ರೆ ಅಭಿಷೇಕ ಕಾರ್ಯಗಳು ಕೂಡ ಆಗ್ಯಾವ. ಹಿಂಗಾಗಿ ಏನಂದ್ರ ಇಲ್ಲಿ ಕೂಡ ಏನಂದ್ರ ಇವತ್ತು ಮಧ್ಯಾಹ್ನ 12 ಗಂಟೆಯಿಂದ ಏನಂದ್ರ ನಾಳೆ ಬೆಳಗ್ಗೆ 7 ಗಂಟೆವರೆಗೆ ಏನಂದ್ರೆ ಯಾವುದೇ ಒಂದು ದರ್ಶನ, ಯಾವುದೇ ಒಂದು ಪೂಜೆ, ಯಾವುದೇ ಒಂದು ಶುಭ ಕಾರ್ಯಕ್ಕೆ ಏನಂದ್ರೆ ಅನುಮತಿ ಇಲ್ಲ ಅಂತೇಳಿ ದೇವಸ್ಥಾನದ ಅರ್ಚಕರು ಕೂಡ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಇದು ವರ್ಷದ ಕೊನೆಯ ಚಂದ್ರಗ್ರಹಣ ಸಾಕಷ್ಟು ಒಂದು ಜನರಲ್ಲಿ ಕುತೂಹಲ ಮೂಡಿಸಿದೆ ಅಂತ ಹೇಳ್ಬೋದು. ವಿಶೇಷವಾಗಿ ಜಿಲ್ಲೆಯ ಸಾಕಷ್ಟು ದೇವಸ್ಥಾನಗಳು ಈಗಾಗಲೇ ಮಧ್ಯಾಹ್ನ 12 ಗಂಟೆಯಿಂದಲೇ ಬಂದ್ ಮಾಡ್ತೀವಿ ಅಂತ ಹೇಳ್ತಾರೆ. ದೇವಸ್ಥಾನದ ಅರ್ಚಕರು ಇದ್ದಾರೆ. ಸಾಕಷ್ಟು ಜನರಲ್ಲಿ ಒಂದು ಕುತೂಹಲ ಇದೆ ಮಹಾರಾಜರೇ, ಅಂದ್ರೆ ಟೋಟಲಿ ಚಂದ್ರಗ್ರಹಣ ಏನಿರ್ಬೋದು ಏನಿಲ್ಲ ಸಾಕಷ್ಟು ಕುತೂಹಲ ಇದೆ. ಮತ್ತೆ ದೇವಸ್ಥಾನ ಯಾವಾಗ ಬಂದ್ ಮಾಡ್ತೀರಿ? ಮಧ್ಯಾಹ್ನ 12 ಗಂಟೆ ನಾಳೆ ಎಲ್ಲಿವರೆಗೆ ಬಂದು ಏನ್ ವಿಶೇಷ?
ಇಂದು ಚಂದ್ರಗ್ರಹಣ ಇದ್ದ ಪ್ರಯುಕ್ತ ಮಧ್ಯಾಹ್ನ 12:37 ನಾವು ಎಲ್ಲ ಬೀದರ್ ಜಿಲ್ಲೆಯ ಎಲ್ಲಾ ದೇವಸ್ಥಾನಗಳು ಮುಚ್ಚಲಾಗುತ್ತದೆ. ಮತ್ತು ನಾಳೆ ಬೆಳೆ ಚಂದ್ರಗ್ರಹಣ ರಾತ್ರಿ 1:27ಕ್ಕೆ ಮುಕ್ತಾಯಗೊಳ್ಳುತ್ತೆ. ಮತ್ತು ಪರ್ವಕಾಲ ಯಾವ ರೀತಿಯಿಂದ ವೇದಗಳು 12:30ಯಿಂದ ಶುರುವಾಗುತ್ತವೆ, ಅದೇ ರೀತಿಯಿಂದ ಗ್ರಹಣ ಮುಗಿದ ಮೇಲೆ 2 ಗಂಟೆವರೆಗೆ ಪರ್ವಕಾಲ ಅಂತೇಳಿ ಇರುತ್ತೆ. 3:30ಕ್ಕೆ ಪರ್ವಕಾಲ ಇದೆ. ಅದಾದ ಮೇಲೆ ಬೆಳಗ್ಗೆ ಬಂದು ಏನದಂದ್ರೆ ಅಭಿಷೇಕ ಕಾರ್ಯಗಳು ಎಲ್ಲ ಮತ್ತೆ ನಾಳೆಯಿಂದ ಯಥಾವತ್ತ ಪೂಜೆಗಳು ನಡೀತಾ ಇರುತ್ತೆ. ನಾಳೆ
ಈಗಾಗಲೇ ಬೆಳಗ್ಗೆಯಿಂದಲೇ ಇವತ್ತು ವಿಶೇಷವಾಗಿ ಈಗ ಪಾಪನಾಥ ದೇವಸ್ಥಾನ ಇರ್ಬೋದು, ನರಸಿಂಹಸ್ವಾಮಿ ದೇವಸ್ಥಾನ ಇರ್ಬೋದು, ಮೈಲಾರ ಮಲ್ಲಣ್ಣ ದೇವಸ್ಥಾನ ಇರ್ಬೋದು, ನಿಮ್ ದೇವಸ್ಥಾನ ಇರ್ಬೋದು, ಏನ್ ಪೂಜೆಗಳನ್ನ ಆಗಿವೆ? ಪೂಜೆ ಕಾರ್ಯ
ಇವತ್ತು ಬೆಳಗ್ಗೆ ಎಲ್ಲಾ ಭಕ್ತರು ಬಂದು ಪಂಚಾಮೃತ ಅಭಿಷೇಕ ಮತ್ತು ಬೇರೆ ಬೇರೆ ಪೂಜೆಗಳು ಮಾಡಿಸ್ಕೊಂಡು ಹೋಗಿದ್ದಾರೆ. ಮಧ್ಯಾಹ್ನ 12:30 ಮೇಲೆ ಏನಿದೆ ಅಂದ್ರೆ ದೇವಸ್ಥಾನ ಮುಚ್ಚಲಾಗುತ್ತೆ. ಮತ್ತೆ ನಾಳೆ ಬೆಳಗ್ಗೆ 7 ಗಂಟೆಗೆ ದೇವಸ್ಥಾನ ತೆರೆದ ಮೇಲೆ ಪಂಚಾಮೃತಾಭಿಷೇಕ ಎಲ್ಲ ಮಾಡಲಾಗುತ್ತೆ. ಮತ್ತೆ 4 ರಾಶಿಯವರಿಗೆ ಏನದಂದ್ರೆ ಕಂಟಕಿದ್ದ ಕಾರಣ ಅವರು ನಾಳೆ ಬೆಳಗ್ಗೆ ಸ್ನಾನ ಮಾಡಿಕೊಂಡು
ಈಗಾಗಲೇ ಈ ಒಂದು ಗ್ರಹಣ ಹಿನ್ನೆಲೆ ಯಾವ ರಾಶಿಗಳಿಗೆ ಕಂಟಕಿದೆ, ಜನರಿಗೆ ಏನ್ ಹೇಳ್ಬೇಕಂತ್ರಿ, ಭಕ್ತಾದಿಗಳಿಗೆ ಏನ್ ಹೇಳ್ಬೇಕಂತ್ರಿ, ದೇವಸ್ಥಾನ ಬರೋಕ್ಕಿಂತ ಮುಂಚೆ ಗ್ರಹಣ ಸಂದರ್ಭದಲ್ಲಿ ಮನೆಯಲ್ಲಿ ಏನ್ ಮಾಡ್ಬೇಕು, ವಿಶ್ವ ಗರ್ಭಿಣಿಯರು ಇರ್ತಾರ, ಅವರನ್ನ ಏನ್ ಸಲಹೆ ಕೊಡ್ತೀರಿ ಗುರುಗಳೇ ತಾವು?
ಮನೆಯಲ್ಲಿ ಇದ್ದುಕೊಂಡು ಗ್ರಹಣ ಸ್ಪರ್ಶವಾದ ಬಳಿಕ ಸ್ನಾನ ಮಾಡಿ ಜಪ ತಪಗಳು ಮಾಡಿಕೊಳ್ಬೇಕು. ಅದು ಸಾಧ್ಯ ಆಗಲಿಲ್ಲ ಗರ್ಭಿಣಿಯರು ಏನಂದ್ರೆ ಆರಾಮಾಗಿ ಮಲ್ಕೊಂಡಿದ್ರೆ ಸಾಕು, ಬೇರೆ ಏನು ಮಾಡೋದೇನು ಬೇಕಾಗಿಲ್ಲ. ಮತ್ತೆ ಗ್ರಹಣ ಬಿಟ್ಟ ಬಳಿಕ ಬೆಳಗ್ಗೆ ಎದ್ದು ಏನದಂದ್ರ ಯಾವ ಅಂದ್ರೆ ಕರ್ಕ ರಾಶಿ, ವೃಶ್ಚಿಕ ರಾಶಿ, ಕುಂಭ ರಾಶಿ, ಮೀನ ರಾಶಿ, ಈ 4 ರಾಶಿಯವರೆಗೆ ಏನದಂದ್ರ ಕಂಟಕ ಇದೆ.
ಓಕೆ,
ಅದಕ್ಕೆ ಏನದಂದ್ರ ಅಕ್ಕಿ ಇಲ್ಲ ಉದ್ದಿನ ಬೇಳೆ ಇಲ್ಲ ಎಳ್ಳೆಣ್ಣೆ ದಾನ ಮಾಡ್ಬೇಕಂತ ಹೇಳಿ ಹೇಳಿರ್ತದೆ.
ರೈಟ್.
ವರ್ಷದ ಕೊನೆಯ ಗ್ರಹಣ.
ಇದು ವರ್ಷದ ಕೊನೆ ಗ್ರಹಣ ಆಗಿದೆ, 2025ರ ಕೊನೆ ಗ್ರಹಣ ಆಗಿದೆ. ಅದಕ್ಕಾಗಿ 1/4 ಕೆಜಿ ಅಕ್ಕಿ.
ಅಶ್ವಿನಿ, ಇದು ಏನ್ ಅರ್ಚಕರ ಮಾತಂತ ಹೇಳ್ಬೋದು. ಗಡಿ ಜಿಲ್ಲೆ ಬೀದರ್ಲು ಕೂಡ ಐತಿಹಾಸಿಕ ಸುಮಾರು ಒಂದಿಲ್ಲ ಎರಡಿಲ್ಲ 9ಕ್ಕೂ ಅಧಿಕ ದೇವಸ್ಥಾನಗಳಿಗೆ ಇಂದು ಮಧ್ಯಾಹ್ನ 12 ಗಂಟೆಯಿಂದಲೇ ನಾಳೆ ಬೆಳಿಗ್ಗೆ 7 ಗಂಟೆವರೆಗೆ ನಾನು ಟೋಟಲಿ ಭಕ್ತಾದಿಗಳಿಗೆ ಯಾವುದೇ ಒಂದು ದರ್ಶನ, ಯಾವುದೇ ಒಂದು ಪೂಜೆ, ಯಾವುದೇ ಒಂದು ವಿಶೇಷ ಏನಾದ್ರೂ ಕಾರ್ಯಕ್ಕೆ ನಿರ್ಬಂಧ ಹೇರಿದಾರ ಅಂತ ಹೇಳ್ಬೋದು ಅಶ್ವಿನಿ.
ಓಕೆ ಮಲ್ಲಿಕಾರ್ಜುನ್ ಮೈಲಾರಿ, ನೀವ್ ಯಾವ ದೇವಸ್ಥಾನದ ಹತ್ರ ಇದ್ದೀರಾ? ಇವತ್ತು ಬೆಳಗ್ಗೆ ಯಾವ ರೀತಿಯ ವಿಶೇಷ ಪೂಜೆಗಳು ನಡೆಯುತ್ತೆ? ಯಾವಾಗ ದೇವಸ್ಥಾನಗಳು ಬಾಗಿಲು? ರಾಹುಗ್ರಸ್ತ ಚಂದ್ರಗ್ರಹಣ ಒಂದು ಕಡೆ ಆದ್ರೆ ಈ ಗ್ರಹಣದ ಎಫೆಕ್ಟ್ಗೆ ರಾಜ್ಯದ ಅನೇಕ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗಿರುತ್ತೆ. ಮಧ್ಯಾಹ್ನ ಅಥವಾ ಸಂಜೆಯ ಪೂಜೆ ನಂತರದಲ್ಲಿ ದೇವಸ್ಥಾನ ಬಾಗಿಲು ಹಾಕೊಳ್ಳುತ್ತೆ. ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ಈ ನಿಟ್ಟಿನಲ್ಲಿ ವಿಶೇಷವಾದಂತಹ ಪೂಜೆ ಬೆಳಗ್ಗೆ 11 ಗಂಟೆಯಿಂದ ನಾಳೆ ಬೆಳಗ್ಗೆ 7 ಗಂಟೆವರೆಗೂ ಕೂಡ ದೇವಸ್ಥಾನ ಕ್ಲೋಸ್. ಗ್ರಹಣ ಮುಗಿದ ಬಳಿಕ ದೇವಾಲಯದಲ್ಲಿ ಶುದ್ಧೀಕರಣ ಕಾರ್ಯವನ್ನ ಮಾಡಲಾಗುತ್ತೆ. ಶುದ್ಧೀಕರಣ ಪೂಜೆ ಇರುತ್ತೆ. ಆ ಶುದ್ಧೀಕರಣ ಪೂಜೆಯ ನಂತರದಲ್ಲಿ ಮತ್ತೆ ಬಾಗಿಲುಗಳು ಓಪನ್ ಆಗುತ್ತೆ. ಎಂದಿನಂತೆ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಗವಿಗಂಗಾಧರೇಶ್ವರ ದೇವಸ್ಥಾನದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೇವೆ. ಗ್ರಹಣ ಇರುವಂತಹ ನಿಟ್ಟಿನಲ್ಲಿ ಅನೇಕರು ಬೆಳಗ್ಗೆಯೇ ದೇವಾಲಯಕ್ಕೆ ಆಗಮಿಸಿ ಭಕ್ತಿಯಿಂದ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಬಹಳ ವಿಶೇಷವಾದಂತಹ ಕಾಲ ಇದು ಅಂತ ಹೇಳಲಾಗುತ್ತೆ. ಅಂದ್ರೆ ಚಂದ್ರಗ್ರಹಣದ ಮುಂಚಿತವಾಗಿ, ಚಂದ್ರಗ್ರಹಣದ ನಂತರದಲ್ಲಿ ಅಥವಾ ಚಂದ್ರಗ್ರಹಣ ನಡೆಯುವಂತಹ ಸಂದರ್ಭದಲ್ಲೂ ಕೂಡ ಅನೇಕ ಪ್ರಾರ್ಥನೆ ಪೂಜೆಗಳಿಗೆ ಬಹಳ ಪ್ರಾಶಸ್ತ್ಯವಾದಂತಹ ಕಾಲ ಇದು ಅಂತ ಹೇಳಲಾಗ್ತಾ ಇರೋದ್ರಿಂದ ದೇವಸ್ಥಾನಗಳಲ್ಲೂ ಬಹಳ ವಿಶೇಷ ಪೂಜೆ. ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ 11 ಗಂಟೆಯವರೆಗೂ ಕೂಡ ಪೂಜೆ ಇರುತ್ತೆ ಎಂದಿನಂತೆ ಭಕ್ತರ ಆಗಮಿಸಬಹುದು. ಆದರೆ ಆ ನಂತರದಲ್ಲಿ ನಾಳೆ ಬೆಳಗ್ಗೆ 7 ಗಂಟೆಯವರೆಗೂ ಕೂಡ ದೇವಸ್ಥಾನ ಕ್ಲೋಸ್ ಆಗುತ್ತೆ. ನಾಳೆ ಬೆಳಗ್ಗೆ ಶುದ್ಧೀಕರಣ ಪೂಜೆಯನ್ನ ಮಾಡ್ತಾರೆ. ಆ ಪೂಜೆ ಆದ ನಂತರದಲ್ಲಿ ಎಂದಿನಂತೆ ಮತ್ತೆ ಭಕ್ತರು ಆಗಮಿಸಬಹುದು. ಪೂಜೆ ಪುನಸ್ಕಾರ ಪ್ರಸಾದ ವಿತರಣೆ ಇದೆಲ್ಲವೂ ಕೂಡ ನಡೆಯುತ್ತೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ಇದ್ರ ಬಗ್ಗೆ ಮತ್ತಷ್ಟು ನಮ್ಮ ಪ್ರತಿನಿಧಿಯಾದಂತಹ ಮಲ್ಲಿಕಾರ್ಜುನ್ ಮೈಲಾರಿ ಹಾಗೆ ಮಾದೇಶ್ ಮೂವರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ಮಲ್ಲಿಕಾರ್ಜುನ್, ಗಮನಿಸ್ತಾ ಇದೀವಿ ಅನೇಕ ಕಡೆಗಳಲ್ಲಿ ರಾಜ್ಯದಲ್ಲಿ ಇವತ್ತು ದೇವಸ್ಥಾನಗಳು ಮಧ್ಯಾಹ್ನದ ನಂತರದಲ್ಲಿ ಕ್ಲೋಸ್ ಆಗಿರುತ್ತೆ. ನೀವು ಈಗ ಪ್ರಸ್ತುತ ಯಾವ ಜಾಗದಲ್ಲಿದ್ದೀರಿ, ಯಾವ ದೇವಸ್ಥಾನದಲ್ಲಿದ್ದೀರಿ, ಅಲ್ಲಿ ಯಾವ ರೀತಿಯ ಪೂಜೆ ಪುನಸ್ಕಾರ ಈಗ ಬೆಳಗಿನ ಜಾವದಲ್ಲಿ ನಡೀತಾ ಇದೆ ಅಂತ?